ಹಲೋ ನನ್ನ ಯೂಟ್ಯೂಬ್ ಬಳಗ, ಇವತ್ತು ನಾನು ಬೇಳೆ Tili saru ಮಾಡ್ತಾ ಇದ್ದೀನಿ. ಮೊದಲು ಒಂದು ಕುಕ್ಕರ್ ತಗೊಳ್ಳಿ, ಅದಕ್ಕೆ ಅಗತ್ಯವಿರುವಷ್ಟು ಬೇಳೆಯನ್ನು ನೀವು ಹಾಕ್ಕೊಳ್ಳಿ. ಬೇಳೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಆ ಬೇಯಿಸಲಿಕ್ಕೆ ಅಗತ್ಯವಿರುವಷ್ಟು ನೀರನ್ನು ನೀವು ಇಲ್ಲಿಗ ಸೇರಿಸ್ಕೋಬೇಕು. ಆಮೇಲೆ ಮತ್ತೆ ಇದನ್ನು ನೀರು ಹಾಕ್ಕೊಳ್ಳೋಣ. ಈಗ ಮತ್ತೆ ನಾನು ಒಂದೆರಡು ಟೊಮ್ಯಾಟೊ ಸಣ್ಣದಾಗಿ ಹೆಚ್ಚಿ ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಹುಳಿ ಬೇಕು ಅಂದರೆ ನೀವು ಜಾಸ್ತಿ ಟೊಮೆಟೊ ಹಾಕ್ಕೊಳ್ಳಿ. ಇಲ್ಲಿ ಬೆಳ್ಳುಳ್ಳಿ ಯೂಸ್ ಮಾಡ್ತಾ ಇದ್ದೀನಿ. ಆಮೇಲೆ ಕರಿಬೇವು, ಆಮೇಲೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಇದರಲ್ಲಿ ಹಾಕಿ, ಆಮೇಲೆ ಇದರಲ್ಲಿ ಸ್ವಲ್ಪ ನೀವು ಅರಿಶಿಣನ ಸೇರಿಸ್ಕೋಬೇಕು. ಅರಿಶಿಣ ಹಾಕಿದ ನಂತರ ಇದರಲ್ಲಿ ನಾನು ಈಗ ಖಾರದ ಪುಡಿ ಹಾಕ್ತಾ ಇದ್ದೀನಿ. ನೀವು ಅನ್ಕೋಬೋದು ಏನು ಈಗಲೇ ಖಾರದ ಪುಡಿ ಹಾಕ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು. ಕೆಲವೊಂದು ಜನ ಮೊದಲು ಬೇಳೆ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆಗೆ ಖಾರದ ಪುಡಿ ಹಾಕ್ತಾರೆ. ಬಟ್ ನಾನಿಲ್ಲ, ಅದನ್ನು ಬೇಯಿಸುವಾಗಲೇ ನಾನು ಖಾರದ ಪುಡಿ ಹಾಕಿಬಿಡ್ತೀನಿ. ಆಮೇಲೆ ಸ್ವಲ್ಪ ಎಣ್ಣೆನ ಈಗ ಸೇರಿಸಿದ್ದೀನಿ. ಆಮೇಲೆ ಇದರಲ್ಲಿ ಮತ್ತೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ನಮ್ಮ ಮನೇಲಿ ಜಾಸ್ತಿ ಖಾರ ಮತ್ತು ಹುಳಿ ತಿನ್ನೋದ್ರಿಂದ ನಾನು ಜಾಸ್ತಿ ಸ್ವಲ್ಪ ಹುಣಸೆ ಹಣ್ಣು ಕೂಡ ಇದರಲ್ಲಿ ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು 4 ವಿಸಿಲನ್ನು ನೀವು ತಗೋಬೇಕು. ಆಮೇಲೆ ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿದೆ ಅಲ್ವಾ, ಯಾಕೆ ಅಂತ ಅಂದರೆ ಬೇಳೆ ಬೇಗ ಬೇಯಲಿ ಅಂತ ಹೇಳಿಬಿಟ್ಟು. ಈಗ 4 ವಿಸಲ್ ಆಗ್ತಿದೆ. ಆದಮೇಲೆ ಇದನ್ನು ಮತ್ತೆ ನಾನು ಓಪನ್ ಮಾಡಿದಾಗ ಬೇಳೆ ಬೆಂದಿದೆ. ಆಮೇಲೆ ಆ ಉಳಿದಿರುವಂತಹ ಬೇಳೆಯನ್ನು ನೀವು ಮ್ಯಾಶ್ ಮಾಡ್ಕೋಬೇಕು. ಯಾಕೆ ಅಂತ ಅಂದರೆ ಬೇಳೆ ಸ್ವಲ್ಪ ಇಡೀ ಇಡಿಯಾಗಿ ಉಳಿದಿರುತ್ತೆ. ಆಮೇಲೆ ನಾನು ಬೇಳೆನ ತುಂಬ ಜಾಸ್ತಿನೂ ಓವರಾಗಿ ಬೇಯಿಸೋದಿಲ್ಲ, ಅಗತ್ಯವಿಷ್ಟು ನೀರು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಆಮೇಲೆ ಇದರಲ್ಲಿ ಇನ್ನೊಂದು ಪಾತ್ರೆ ತೊಗೊಂಡ್ಬಿಟ್ಟು ಅದರಲ್ಲಿ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿಬಿಟ್ಟು ಇದು ಚಟಪಟ ಅಂತಿರುವಾಗ ಇದರಲ್ಲಿ ಮತ್ತೆ ನಾನು ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಸೇರಿಸ್ಕೊಳ್ತೀನಿ. ಈರುಳ್ಳಿ ಈಗ ಹಾಕಿದ್ದೀನಿ ನಾನು. ಇದು ಸ್ವಲ್ಪ ಬೇಯುತ್ತಿರುವಾಗಲೇ ನಾನು ಇದರಲ್ಲಿ ಮತ್ತೆ ಈಗ ಬೇರೆ ಐಟಮ್ಸ್ನ ಹಾಕ್ಕೊಳ್ತೀನಿ. ಈಗ ಬೆಳ್ಳುಳ್ಳಿ ಆ್ಯಡ್ ಮಾಡಿದೆ. ನಾನು ಜಾಸ್ತಿ ಬೆಳ್ಳುಳ್ಳಿನ ಬಳಸ್ತೀನಿ. ಆಮೇಲೆ ಮತ್ತೆ ಇದರಲ್ಲಿ ಸ್ವಲ್ಪ ನೀವು ಕರಿಬೇವಿನ ಸೊಪ್ಪನ್ನು ಈಗ ಹಾಕ್ಕೋಬೇಕು. ನಾನು ಬೇಯಿಸುವಾಗಲೂ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕಿದ್ದೆ, ಯಾಕಂದರೆ ಇದು ಆರೋಗ್ಯಕ್ಕೆ ಒಳ್ಳೆಯದಂತ ಹೇಳಿಬಿಟ್ಟು. ಅದು ಬೆಂದ ನಂತರ ಏನು ಮಾಡಬೇಕು, ಆ ನೀರು ಎಷ್ಟು ಬೇಕಷ್ಟು ಹಾಕಿ ಕುದಿಸಿರುವಂತಹ ಬೇಳೆಯನ್ನು ಇದರಲ್ಲಿ ಸೇರಿಸ್ಬಿಟ್ಟು ಒಂದೆರಡು ನಿಮಿಷ ನೀವೇನು ಮಾಡಬೇಕು, ಇದನ್ನು ಬೇಯಿಸ್ಕೊಳ್ಬೇಕು. ಇದು ಹೀಗೆ ಬೆಂದ ನಂತರ ಒಂದು ವೈಟ್ ರೈಸ್ ಜೊತೆ ಇದನ್ನು ನೀವು ಟೇಸ್ಟ್ ಮಾಡಿ ನೋಡಿ, ರುಚಿ ಚೆನ್ನಾಗಿ ಇರುತ್ತೆ. ಹೀಗೆ ಚೆನ್ನಾಗಿರೋ ವಿಡಿಯೋ ಮಾಡಲಿಕ್ಕೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಚೆನ್ನಾಗಿರುವಂತಹ ಮನೆ ಊಟದ ಅಡುಗೆಯನ್ನು ಸಪೋರ್ಟ್ ಮಾಡಿ.